House gallery ಆಟೋಮೋಟಿವ್ ರಾಪ್ಸೋಡಿ ಎಂಬ ಅನನ್ಯ ಕಾರು ಮತ್ತು ಕಲೆಯ ಸಮ್ಮಿಲನವನ್ನು ಉಣರಿಸಲು ಸಜ್ಜಾಗಿದೆ. ಈ ಪ್ರದರ್ಶನವನ್ನು ರಾಜ್ಕುಮಾರಿ ವಿದಿತಾ ಸಿಂಗ್ ಬರ್ವಾನಿ ಸೃಷ್ಟಿಸಿದ್ದು, ಆರ್ಟೆಲ್ಲಾ ಸಂಸ್ಥಾಪಕ ಮಿಸ್ ಬೆಲಿಂಡಾ ಫರ್ನಾಂಡಸ್ ಅವರಿಂದ ಕ್ಯೂರೇಟ್ ಮಾಡಲಾಗಿದೆ. ಈ ಕಾರ್ಯಕ್ರಮವನ್ನು Mysore maharaja yaduveer wadiyar ಉದ್ಘಾಟಿಸಲಿದ್ದಾರೆ ಮತ್ತು ಪ್ರದರ್ಶನವು ಆಗಸ್ಟ್ ಒಂಬತ್ತರಿಂದ ಹನ್ನೊಂದು, ಶುಕ್ರವಾರದಿಂದ ರವಿವಾರ ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಆರು ಗಂಟೆವರೆಗೆ ನಡೆಯಲಿದೆ. ಈ ಅನನ್ಯ ಕಾರ್ಯಕ್ರಮವು ಕಲೆಗಾರರು, ಸಂಗ್ರಾಹಕರು ಮತ್ತು ಕಾರುಪ್ರಿಯರನ್ನು ಆಕರ್ಷಿಸುವಂತೆ ಇದೆ. ಇತ್ತೀಚಿನ ಮತ್ತು ಹಳೆಯ ಕಾಲದ ಕಾರುಗಳನ್ನು ಪ್ರೇರೇಪಿಸಿರುವ ತೈಲಚಿತ್ರಗಳು, ವಾಟರ್ ಕಲರ್, ಚಾರ್ಕೋಲ್ ಚಿತ್ರಗಳು ಇತ್ಯಾದಿ ವಿವಿಧ ಕಲಾಕೃತಿಗಳನ್ನು ಪ್ರದರ್ಶಿಸಲಾಗುತ್ತದೆ. ಆಟೋಮೋಟಿವ್ ರಾಪ್ಸೋಡಿಯನ್ನು ಬೆಂಗಳೂರಿಗೆ ತರುತ್ತಿರುವುದಕ್ಕೆ ನಾವು ಉತ್ಸುಕವಾಗಿದ್ದೇವೆ ಎಂದು ಮಿಸ್ ಬೆಲಿಂಡಾ ಫರ್ನಾಂಡಸ್ ಅವರು ಹೇಳಿದರು. ಪ್ರದರ್ಶನವು ರಾಜ್ಕುಮಾರಿ ವಿದಿತಾ ಅವರ ವಿಶಿಷ್ಟ ಕಲಾತ್ಮಕ ದೃಷ್ಟಿಕೋನವನ್ನು ತೋರಿಸುತ್ತದೆ, ಇದರಲ್ಲಿ ಕಾರುಗಳ ಸೌಂದರ್ಯ ಮತ್ತು ತಂತ್ರಜ್ಞಾನಗಳ ಮಹತ್ವವನ್ನು ಹೀರಿಕೊಂಡಿದೆ ಎಂದು miss Jayanti Shekhar, art house gallery manager ಹೇಳಿದರು.
ಬೆಂಗಳೂರಿನಲ್ಲಿ ನಮ್ಮ ಏನು ಗಾಡಿಗಳಿದೆ, ವಾಹನಗಳು, ಆಟೋಮೋಟಿವ್ ಏನು ಪರಂಪರೆ ಇದೆ, ಅದರ ಬಗ್ಗೆ ಇಲ್ಲಿ ಒಂದು ಕಲೆಯ ಒಂದು ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಆಟೋಮೋಟಿವ್ ರ್ಯಾಪ್ಸಡಿ ಅಂತ ಮೈಸೂರಿಗೆ ಮತ್ತು ಅನೇಕ ಏನು ಅಂದಿನ ಕಾಲದಲ್ಲಿ ರಾಜರದ ಆಳ್ವಿಕೆ ಇದ್ದಿದ್ದು ರಾಜ್ಯಗಳಲ್ಲಿ ಅನೇಕ ಒಂದು ಆಟೋಮೋಟಿವ್ ಗಾಡಿಗಳಿತ್ತು. ಸೊ ಈ ಒಂದು ಪ್ರೋತ್ಸಾಹವನ್ನು ಮಾಡಿದ್ದು ನಮ್ಮ ಬರ್ವಾನಿ ವಂಶದವರು, ಎಂ ಪಿಯಲ್ಲಿರೋರು. ಸೊ ಅವರು ಭಾಳ ಒಂದು ದೊಡ್ಡ ಪ್ರೋತ್ಸಾಹ ಕೊಟ್ಟು ಇದು ಮುಂದುವರಿತಾ ಬಂದವರೆ. ಅದೇ ಪಾರಂಪರೆಯಲ್ಲಿ ಪ್ರಿನ್ಸೆಸ್ ವಿದಿತಾ ಅವರು ಇವತ್ತು ಈ ಕಾರ್ಯಕ್ರಮವನ್ನು ಏರ್ಪಡಿಸಿ ಆರ್ಟ್ ಹೌಸ್ ಮೂಲಕ ಮತ್ತು ಶಕ್ತಿ ಮೋಟರ್ಸಿನ ಪ್ರೋತ್ಸಾಹದೊಂದಿಗೆ ಕಾರ್ಯಕ್ರಮವನ್ನು ಏರ್ಪಡಿಸಿದರು. ಅತ್ಯಂತ ಸಂತೋಷದ ವಿಷಯ ನಮ್ಮದು ಈ ಕಲೆಯ ಮೂಲಕ ಈ ಗಾಡಿಗಳು ಮತ್ತು ಅಂದಿನ ಕಾಲದಲ್ಲಿ ಏನು ವೈಭವ ಇತ್ತು, ಈ ಕಲೆಯ ಮೂಲಕ ನಮ್ಮೆಲ್ಲರಿಗೂ ಒಂದು ವೀಕ್ಷಿಸಲು ಲಭ್ಯವಿದೆ.
Good evening, one and all. Thank you um, for coming here to Art House. Uh, we are so glad to have Princess Vidita Singh out here for her solo show for the first time. And it's been a privilege to have the Maharaja, Doctor Pramila Lochan, present here for this wonderful show, and all our near and dear ones. Do come and visit the show, Automotive Rhapsody, which is going to be on till Sunday, the eleventh of August. Do come and see the masterworks of Vidita Singh Barwani, of all her vintage automotives. You're not going to uh, regret seeing it. It's a beautiful, beautiful show put up by the artist. And here, and I'm Belinda Fernandez from Artella, who is the curator of this show. Thank you.